ಪಾತ್ರೆ ಏನು ಹೇಗಿದೆ ಅಂತ ನೋಡ್ತಾ ಇದ್ದೀರಾ? ಅದು ಪಾತ್ರೆ ಚೆನ್ನಾಗೇ ಇತ್ತು. ಫಸ್ಟು ಅಪ್ಪ ಅರ್ಧ ಕೆ ಜಿ ಚಿಕನ್ ಅಂದರೆ ಪಿಸುಕ್ಲು ಕೋಳಿ ತಂದಿದ್ದರು. ಅದನ್ನು ಫ್ರೈ ಮಾಡಿ ಇದೇ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಈರುಳ್ಳಿನೆಲ್ಲ ಅದನ್ನು ಗೊಜ್ಜು ಮಾಡಿದೆ. ಸೊ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಅಂದರೆ ನಾಳೆ ವೀಡಿಯೋದಲ್ಲಿ ಅಪ್ಲೋಡ್ ಆಗುತ್ತೆ. ಇದೇನಾಯ್ತಪ್ಪ ಅಂದರೆ ಎಣ್ಣೆನ ಬಿಸಿ ಮಾಡೋದಕ್ಕೆ ಇಟ್ಬಿಟ್ಟು ನಾನು ಆ ಕಡೆ ಸೈಡು ಹೋದೆ. ಈರುಳ್ಳಿ ತರೋದಕ್ಕೆ ಅಂತೇಳಿ ಒಳಗಡೆ ಇಟ್ಬಿಟ್ಟಿದ್ದೆ ಕಟ್ ಮಾಡಿದ್ದು. ಸೊ ಬರೋ ಅಷ್ಟರಲ್ಲಿ ಈ ರೀತಿ ಆಗೋಯ್ತು. ಇನ್ನು ಮತ್ತೆ ಬೇರೆ ಪಾತ್ರೆಗೆಲ್ಲ ಚೇಂಜ್ ಮಾಡಬೇಕಲ್ಲ ಅಂತೇಳಿ ಬರೀ ಈರುಳ್ಳಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಹಂಗೆ ಫ್ರೈ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಸೊ ಅಪ್ಪ ನಾವು ಹೇಳ್ದಂಗೆ ಮೊಟ್ಟೆ ಕೋಳಿನ ತಂದಿದ್ರು, ಹಾಗೆ ಅರ್ಧ ಕೆ ಜಿ ಪಿಸುಕ್ಲು ಕೋಳಿ ತಂದಿದ್ದರು. ಪಿಸುಕ್ಲು ಕೋಳಿಯನ್ನು ಸಾಂಬಾರು ಮಾಡೋದಿಲ್ಲ, ಏನಕ್ಕಂದ್ರೆ ಅಷ್ಟು ಚೆನ್ನಾಗಲ್ಲ, ಅದೆಲ್ಲ ಬೇಗ ಪೀಸೆಲ್ಲ ಬೆಂದೋಗ್ಬಿಡುತ್ತೆ. ಅದಕ್ಕೋಸ್ಕರ ಅದನ್ನು ಬರೀ ಕಬಾಬು, ಫ್ರೈ ಇಲ್ಲಾಂದರೆ ಪಲಾವ್ಗೆ ಮಾತ್ರ ಯೂಸ್ ಮಾಡ್ತೀವಿ. ಇನ್ನು ಮಾಮೂಲಿ ಮೊಟ್ಟೆ ಕೋಳಿ, ಡಿಸ್ಕೋ ಕೋಳಿ ಆದರೆ ಸಾಂಬಾರು ಮಾಡ್ತೀವಿ. ಸೊ ಇವತ್ತು ಅಪ್ಪ ಮೊಟ್ಟೆ ಕೋಳಿ ತಂದಿದ್ದರು.
ಅದಕ್ಕೆ ಇವತ್ತು ಮೊಟ್ಟೆಕೋಳಿ ಸಾಂಬಾರನ್ನ ಯಾವ ರೀತಿ ಮಾಡ್ತಾರೆ ಅಂತ ಆವಾಗಲೇ ಹೇಳ್ದಂಗೆ ಹೇಳ್ಕೊಡ್ತೀನಿ ಅಂತ ಹೇಳಿದೆ, ಇವಾಗ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ಒಂದು ಮೂರು ನಾಲ್ಕು ಟೀ ಸ್ಪೂನ್ ಎಣ್ಣೆನ ಕಾಯೋದಕ್ಕೆ ಇಡಬೇಕು ಗೈಸ್. ಆಮೇಲೆ ಅದಕ್ಕೆ ಒಂದು ಈರುಳ್ಳಿನ ಹಾಕಬೇಕು. ಒಂದಂದರೆ ಒಂದಲ್ಲ, ಇವಾಗ ಎರಡು ಕೆ ಜಿಗೆ ಎಷ್ಟು ಹಾಕ್ತೀವಿ, ಒಂದು ಕೆ ಜಿಗೆ ಎಷ್ಟು ಹಾಕ್ತೀವಿ ಅದ್ರ ಮೇಲೆ. ಹಾಗೆ ಈರುಳ್ಳಿನ ತುಂಬ ಜಾಸ್ತಿ ಹಾಕ್ಬೇಡಿ, ಏನಕ್ಕಂದರೆ ಸಿಹಿ ಸಿಹಿ ಥರ ಆಗಿಬಿಡುತ್ತೆ ಸಾಂಬಾರು ಅದಕ್ಕೆ. ಹಾಗೆ ಇವಾಗ ಅದಕ್ಕೆ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ, ಮತ್ತು ಒಂದು ಇಡೀ ಬೆಳ್ಳುಳ್ಳಿ, ಸ್ವಲ್ಪ ಸಾಂಬಾರು ಸೊಪ್ಪು, ಹಾಗೆ ಒಂದು ಎರಡು ಎಲೆ ಪುದೀನ, ಮತ್ತು ಚಕ್ಕೆ ಲವಂಗ ಪುಡಿ, ಮತ್ತು ಗಸಗಸೆ, ಶುಂಠಿ, ಇದನ್ನೆಲ್ಲ ಹಾಕಿ ನೀಟಾಗಿ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಮಾಡಬೇಕಾದ್ರೆ ಸೇಮ್ ಇದೇ ರೀತಿ ಮಾಡಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಏನಕ್ಕೆ ನಾರ್ಮಲಾಗಿ ಎಲ್ಲರೂ ಈ ರೀತಿ ಹುರ್ಕೊಂಡು ಮಾರೋ ಮಾಡೋದಿಲ್ಲ. ನಮ್ಮ ಸೈಡು ಮಾಮೂಲಿ ಹಂಗೆ ಈರುಳ್ಳಿ ಹಸಿ ಇದು ಟೊಮೊಟೊ ಬೆಳ್ಳುಳ್ಳಿ ಇದನ್ನೆಲ್ಲ ಹಂಗೆ ರುಬ್ಕೊಂಡು ಮಾಡ್ತಾರೆ. ಸೊ ಒಂದು ಸಲ ಈ ರೀತಿ ಎಲ್ಲನೂ ಹುರ್ಕೊಂಡು ಆಮೇಲೆ ಪೇಸ್ಟ್ ಮಾಡ್ಕೊಳ್ಳಿ, ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಈ ಥರ ಇಷ್ಟು ಅದಕ್ಕೆ ಹುರ್ಕೊಂಡ್ರೆ ಸಾಕು. ಇವಾಗ ಇದು ನೀಟಾಗಿ ಫ್ರೈ ಆಗಿದೆ. ಇವಾಗ ಇದು ತಣ್ಣಗಾಗಬೇಕು. ಇದು ಎಲ್ಲ ನೀಟಾಗಿ ತಣ್ಣಗಾದ್ಮೇಲೆ ಒಂದು ಜಾರ್ಗೆ ಹಾಕ್ಕೊಂಡು ಆಡಿಸ್ಕೋಬೇಕು ಸಣ್ಣಕ್ಕೆ. ನೋಡಿ, ನಾನು ಆವಾಗಲೇ ಹೇಳಿದ್ನಲ್ಲ ಚಿಕನ್ನು, ಸೊ ಇದು ಆಲ್ರೆಡಿ ರೆಡಿಯಾಗಿದೆ. ಎರಡು ರೆಸಿಪಿನೂ ಒಂದೇ ವಿಡಿಯೋದಲ್ಲಿ ತೋರಿಸ್ಬೋದು. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ತುಂಬ ಲಾಂಗ್ ವಿಡಿಯೋ ಆಗಿಬಿಟ್ರೆ ನೋಡೋದಕ್ಕೆ ಬೇಜಾರು ಮಾಡ್ತಾರೆ. ಏನಕ್ಕೆಂದರೆ ಹೊಸಬ್ರು ವೀಡಿಯೋಸ್ ಅಲ್ವಾ, ಅದಕ್ಕೆ ಸ್ವಲ್ಪ ಚಿಕ್ಕದಾಗಿ ಇರಲಿ, ಒಂದು ಹತ್ತು ನಿಮಿಷ ಹನ್ನೆರಡು ನಿಮಿಷ ಇರಲಿ ಅಂತೇಳಿ ತುಂಬ ಲಾಂಗ್ ವಿಡಿಯೋ ಏನು ಮಾಡ್ತಾಯಿಲ್ಲ. ನನ್ನ ಫ್ರೆಂಡ್ ಕೂಡ ಹೇಳಿದ್ಲು, ತುಂಬ ಲಾಂಗ್ ವಿಡಿಯೋ ಎಲ್ಲ ಮಾಡೋಕ್ಕೆ ಹೋಗಬೇಡ ಸ್ಟಾರ್ಟಿಂಗಲ್ಲಿ ಅಂತ. ಅದಕ್ಕೆ ಇವಾಗೇನಿಲ್ಲ, ಅಪ್ಪಿ ಆಲ್ರೆಡಿ ಕುತ್ಕೊಂಡು ಟಿ ವಿನ ನೋಡ್ತಾ ಇದ್ದಾನೆ. ಸೊ ಇನ್ನು ಅವನಿದ್ರೆ ಬರೀ ಕಾರ್ಟೂನೇ ನೋಡೋದು, ಇನ್ನೇನು ನೋಡೋದಿಲ್ಲ. ಶಿವ ಬಂದಿತ್ತು, ಶಿವನ್ ನೋಡ್ತಾ ಕೂತಿದ್ದ. ಅಪ್ಪ ಚಿಕನ್ ತಂದರು, ತಂದಮೇಲೆ ಟೀ ಮಾಡಿಕೊಡು ಅಂದರು, ಅವ್ರಿಗೆ ಟೀ ಮಾಡಿಕೊಟ್ಟೆ. ಸೊ ಅವರು ಟೀ ಕುಡ್ಕೊಂಡು ಹೊರ್ಗಡೆ ಹೋದರು. ಇನ್ನು ಅಮ್ಮ ಹೊರ್ಗಡೆ ಪಾತ್ರೆ ಬೆಳಗ್ತಾಯಿದ್ರು. ನಾನಿಲ್ಲಿ ಅಡುಗೆ ಮಾಡೋಣ ಅಂತೇಳಿ ಅಡುಗೆ ಮಾಡ್ತಾಯಿದ್ದೆ. ಏನಕ್ಕಪ್ಪ ಅಂತ ಅಂದರೆ ಇವತ್ತು ನಾನೇ ಡಿಫ್ರೆಂಟಾಗಿ, ಅಂದರೆ ಅಮ್ಮ ಯಾವಾಗಲೂ ಈ ರೀತಿ ಎಲ್ಲ ಹುರ್ಕೊಂಡೆಲ್ಲ ಮಾಡೋದಿಲ್ಲ, ಅದಕ್ಕೆ ನಾನು ಹುರ್ಕೊಂಡು ಮಾಡೋಣ ಅಂತೇಳಿ ಎಲ್ಲನೂ ಫ್ರೈ ಮಾಡ್ಕೊತಾ ಇದ್ದೆ. ಇವಾಗ ಅದೆಲ್ಲ ಹುರ್ಕೊಂಡೆ, ಅದೆಲ್ಲ ತಣ್ಣಗಾಗಲಿ ಅಂತೇಳಿ ಫಸ್ಟು ನಾನಿಲ್ಲಿ ಕಾಯಿ ಮತ್ತು ಕಡಲೆನ ಆಡಿಸ್ಕೊತಾ ಇದ್ದೀನಿ. ಕಾಯೆಲ್ಲ ಅಮ್ಮನೇ ತುರಿದಿಟ್ಟಿದ್ರು. ಅಷ್ಟರಲ್ಲಿ ನೀರು ಬಂತಲ್ಲ, ಅಮ್ಮ ಹೊರ್ಗಡೆ ಪಾತ್ರೆ ಬೆಳಗ್ಬಿಟ್ಟು ನೀರು ಹಿಡಿತೀನಿ ಅಂತ ಆವಾಗಲೇ ಹೇಳ್ದಂಗೆ ಹೊರ್ಗಡೆ ಹೋಗಿದ್ರು, ಪಾತ್ರೆ ಬೆಳಗ್ತಾಯಿದ್ರು. ನಾನಿಲ್ಲಿ ಅಷ್ಟೊತ್ತಿಗೆ ಖಾರ ಆಡಿಸ್ಕೊಂಬಿಡೋಣ ಅಂತೇಳಿ ಖಾರನ ಆಡಿಸ್ಕೊತಾ ಇದ್ದೆ. ಇವಾಗ ಏನಪ್ಪ ಅಂತಂದರೆ ನಮ್ಮೂರಲ್ಲಿ ಒಂದೂವರೆ ಎರಡು ತಿಂಗಳಿಂದ ಒಂದು ದಿನ ಹತ್ತು ಗಂಟೆಗೆ ಹೋದರೆ ಕರೆಂಟು, ಇನ್ನೊಂದು ನೆಕ್ಸ್ಟು ದಿನ ನೆಕ್ಸ್ಟು ಡೇ ದಿನ ಫುಲ್ ಇರುತ್ತೆ. ಹತ್ತು ಗಂಟೆಗೆ ಹೋದ್ರೂ ಸಂಜೆ ಆರು ಗಂಟೆಗೆ ಬರೋದು ಕರೆಂಟು. ಅದಕ್ಕೇನು ಕರೆಂಟ್ ಇರುತ್ತೋ ಇರಲ್ವೋ ಅಂತೇಳಿ ಫಸ್ಟು ಖಾರನ ಆಡಿಸ್ಕೊಳ್ಳೋಣ ಅಂತೇಳಿ ಖಾರನ ಆಡಿಸ್ಕೊತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಕಾಯಿನ ತಗೊಂಡಿದ್ದೀನಿ. ನಾವು ಸಾಂಬಾರನ್ನ ಎಷ್ಟು ಮಾಡ್ತೀವಿ ಅಷ್ಟು ಕಾಯಿ ತಗೋಬೇಕು. ಅಂದರೆ ನೀವು ಏನಾದರೂ ಸ್ವಲ್ಪ ಜಾಸ್ತಿ ಮಾಡ್ತೀನಿ ಅಂದರೆ ಜಾಸ್ತಿನ ತೊಗೋಬೋದು, ಇಲ್ಲ ಕಮ್ಮಿ ಸಾಂಬಾರು ಮಾಡ್ತೀನಿ ಅಂದರೆ ಕಮ್ಮಿನ ಕಾಯಿ ತೊಗೋಬೋದು. ಈಗ ಸ್ವಲ್ಪ ಕಡಲೆನ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಖಾರದ ಪುಡಿ ಹಾಕ್ತಾಯಿಲ್ಲ, ಏನಕ್ಕೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ಮುಂದೆ ಗೊತ್ತಾಗುತ್ತೆ. ಸೊ ವೀಡಿಯೋನ ಸ್ಕಿಪ್ ಮಾಡಬೇಡಿ. ಹಾಗೆ ಕಾಲನ್ನ ಇಸ್ಕೊಂಬಂದಿದ್ರು.
ಸೊ ನಮ್ಮಮ್ಮಂಗೂ ನನಗೂ ಕಾಲು ಅಂದರೆ ತುಂಬ ಇಷ್ಟ. ಅದನ್ನೆಲ್ಲ ನೀಟಾಗಿ ಸೀದ್ಬಿಟ್ಟು ಅದರಲ್ಲಿರೋದೆಲ್ಲ ತೆಗೆದುಬಿಡ್ಬೇಕು, ಮೇಲ್ಗಡೆ ಸೀದಿರ್ತೀವಲ್ಲ ಅದನ್ನೆಲ್ಲ. ಇವಾಗ ನಾನಿಲ್ಲಿ ಒಂದು ಕುಕ್ಕರ್ನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಐದು ಐದರಿಂದ ಆರು ಟೀ ಸ್ಪೂನ್ ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಅದಕ್ಕೆ ಒಂದು ಅರ್ಧ ಈರುಳ್ಳಿನ ಹಾಕ್ತಾಯಿದ್ದೀನಿ ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಇವಾಗ ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ನೀವು ಅದೇ ರೀತಿ ಮೊಟ್ಟೆ ಕೋಳಿ ಸಾಂಬಾರನ್ನ ಮಾಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಈ ರೀತಿ ಮಾಡೋದ್ರಿಂದ ಸಾಂಬಾರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇವಾಗ ನಾನು ಅರಿಶಿನ ಈರುಳ್ಳಿನ ಹುರ್ಕೊಂಡು ರುಬ್ಕೊಂಡಿದ್ದೀನಲ್ಲ, ಅದರಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆಗೆ ಫಸ್ಟ್ ಹಾಕ್ತಾಯಿದ್ದೀನಿ. ಏನಕ್ಕೆ ಅಂತ ಅಂದರೆ ಈ ರೀತಿ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಯಾವಾಗಲೂ ಅಷ್ಟೇ ಚಿಕನ್ ಸಾಂಬಾರು ಮಾಡೋಕ್ಕಿಂತ ಮುಂಚೆ ಚಿಕನ್ನ ತೊಳೆದು ಒಂದು ಎರಡರಿಂದ ಒಂದು ಐದು ನಿಮಿಷದ ತನಕ ಬಿಟ್ಬಿಡಬೇಕು. ಇವಾಗ ನೀವು ನೋಡಿ, ನಾನು ಜಾಲರಿ ಬಟ್ಲಿಗೆ ಹಾಕಿಟ್ಟಿರೋದ್ರಿಂದ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಕೊಂಡಿದೆ. ಸೊ ಈ ರೀತಿ ಮಾಡೋದ್ರಿಂದ ಚಿಕನ್ನು ಜಾಸ್ತಿ ನೀರನ್ನ ಬಿಟ್ಕೊಳ್ಳೋದಿಲ್ಲ, ಆಗ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಫ್ರೈ ಆದರೂ ಅಷ್ಟೇ, ಏನಕ್ಕೆ ಮಾಡಿದ್ರು ಅಷ್ಟೇ ಈ ರೀತಿ ಮಾಡಿ. ಸೊ ಚಿಕನ್ನು ನೀರಿನಂಶ ಬಿಟ್ಕೊಳ್ಳೋದಿಲ್ಲ, ಆಗ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಇಲ್ಲಿ ಬಂದು ಒಂದು ಎರಡು ಕೆ ಜಿಯಷ್ಟು ಇರ್ಬೋದು ಚಿಕನ್ನು, ನಂಗೆ ಗೊತ್ತಿಲ್ಲ ಎಷ್ಟಿದೆ ಅಂತ. ಕಣ್ಣಲ್ಲಿ ತೆಗೆದ್ರೆ ಹೇಳ್ತೀನಿ ಒಂದೂವರೆ ಕೆ ಜಿ ಎರಡು ಕೆ ಜಿ ಇದೆ ಅಂತ. ಇವಾಗ ಇದನ್ನು ಎಣ್ಣೆ ಒಳಗಡೆ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಸೊ ನೀಟಾಗಿ ಫ್ರೈ ಮಾಡ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಬಿಡಬೇಕು. ಕುಕ್ಕರ್ ಅಂದರೆ ಮುಚ್ಚಳ ಹಾಕೋಂಗಿಲ್ಲ, ಜಸ್ಟ್ ಹಂಗೆ ಮೇಲೆ ಈ ರೀತಿ ಕ್ಲೋಸ್ ಮಾಡಿ. ಹಾಗೆ ನಾನು ಹುರ್ಕೊಂಡಿದ್ದ ಪೇಸ್ಟ್ ನೋಡಿ ಯಾವ ರೀತಿ ಇದೆ ಅಂತ. ಸೊ ಸಾಮಾನ್ಯವಾಗಿ ಗ್ರೀನ್ ಇರುತ್ತೆ, ಇಲ್ಲಿ ಬಂದು ಅಷ್ಟು ಗ್ರೀನ್ ಕಲರ್ ಇಲ್ಲ ನೋಡಿ. ಇವಾಗ ಒಂದು ಹತ್ತು ನಿಮಿಷ ಬಿಟ್ಟಿರೋದಕ್ಕೆ ಅದರಲ್ಲಿರೋ ನೀರಿನಂಶ ಎಲ್ಲ ಬಿಟ್ಕೊಂಡಿದೆ. ಈ ರೀತಿ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಸೊ ಚಿಕನ್ನು ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ, ಬೇಗ ಕುಕ್ ಆಗುತ್ತೆ ಮತ್ತು ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಆವಾಗಲೇ ಹೇಳ್ದಂಗೆ ನಾನು ಮಾಡ್ತಾಯಿರೋ ಮೆಥಡಲ್ಲೇ ನೀವು ಒಂದು ಸಲ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಅದ್ರ ಹವಾ ಎಲ್ಲ ನೋಡಿ ಫೋನ್ಗೆ ಯಾವ ರೀತಿ ಬರ್ತಿದೆ ಅಂತ. ಏನಕ್ಕೆ ಅಂದರೆ ನಾನು ಸ್ಟ್ಯಾಂಡ್ ತಂದಿಲ್ವಲ್ಲ, ಒಂದು ಕೈಲಿ ಇಟ್ಕೊಂಡು ಅಡುಗೆನ ಮಾಡ್ತಾಯಿದ್ದೀನಿ. ಹಾಗೆ ಇವಾಗ ಒಂದು ಇಡೀ ಉಪ್ಪನ್ನ ಹಾಕ್ತಾಯಿದ್ದೀನಿ. ಏನಕ್ಕಪ್ಪ ಅಂತಂದರೆ ಅದು ಚಿಕನ್ಗೆ ಚೆನ್ನಾಗಿ ಉಪ್ಪು ಹಿಡಿಬೇಕು, ಆವಾಗ ಪೀಸ್ ತಿನ್ನುವಾಗ ಚೆನ್ನಾಗಿ ರುಚಿಯಾಗಿ ಸಿಗುತ್ತೆ, ಅದಕ್ಕೋಸ್ಕರ. ಸೊ ಇವಾಗ ಉಪ್ಪನ್ನ ಹಾಕಿ ಮತ್ತೆ ಒಂದು ಸಲ ಎಲ್ಲನೂ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಕುಕ್ಕರ್ ಮುಚ್ಚಳ ಹಾಕಿ ಒಂದು ಐದು ನಿಮಿಷ ಬೇಯೋದಕ್ಕೆ ಬಿಡಬೇಕು. ಅಂದರೆ ಪೂರ್ತಿ ಮುಚ್ಚಳ ಹಾಕ್ಬಾರ್ದು, ಸ್ವಲ್ಪ ಹಾಕಬೇಕು ಅಷ್ಟೇ. ಏನಾಗ್ತಿದೆ ಅಂದರೆ ಅದ್ರ ಹವಾ ಎಲ್ಲ ಹಿಂಗೆ ಫೋನ್ ಹತ್ರಕ್ಕೆ ತಗೊಂಡೋದ್ರೆ ಕ್ಯಾಮ್ರಾ ಅಂದರೆ ವೀಡಿಯೋ ಚೆನ್ನಾಗಿ ಬರಲಿ ಅಂತ. ಸೊ ಅದ್ರ ಹವಾ ಎಲ್ಲ ಏನಾಗುತ್ತೆ ಕ್ಯಾಮ್ರಾಗೆ ಬರ್ತಾಯಿದೆ. ಕೆಲವೊಂದು ಸಲ ಅನ್ಕೋತೀನಿ ಇಲ್ಲ ಬೇಡ ಊರಿಗೆ ಹೋದ್ಮೇಲೆ ವೀಡಿಯೋ ಮಾಡೋಣ ಸ್ಟ್ಯಾಂಡ್ ಇಲ್ಲ ಅಂತ. ಇನ್ನು ಕೆಲವೊಂದು ಸಲ ಅನಿಸುತ್ತೆ ಇಲ್ಲ ಬೇಡ ಏನಕ್ಕೆ ಸ್ಟಾಪ್ ಮಾಡಬೇಕು, ಮಾಡೋಣ ಎಷ್ಟೇ ಕಷ್ಟ ಆದರೂ ಮಾಡೋಣ ಅಂತೇಳಿ ಒಂದೇ ಕೈಲಿ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಸೊ ನೋಡಿ ಇವಾಗ ಒಂದು ಹತ್ತು ನಿಮಿಷ ಬಿಡಬೇಕು. ಬಿಟ್ಟಾದಮೇಲೆ ಎಲ್ಲ ನೀಟಾಗಿ ಉಪ್ಪಿನಂಶ ಎಲ್ಲ ಕರ್ಗಿದ್ಮೇಲೆ ನೆಕ್ಸ್ಟ್ ನಾವು ಏನು ಮಸಾಲೆನ ರುಬ್ಕೊಂಡಿದ್ದೀವಿ ಅರಿಶಿನ ಈರುಳ್ಳಿ ಅದನ್ನು ಹಾಕಬೇಕು. ಅದನ್ನು ಹಾಕಿ ಇವಾಗ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಬೇಕು. ಹಾಗೆ ಅರಿಶಿನ ಈರುಳ್ಳಿ ಇದೆಲ್ಲ ನೀಟಾಗಿ ಹಸಿ ಸ್ಮೆಲ್ ಹೋಗೋ ತನಕ ಮತ್ತೆ ಒಂದು ಸ್ವಲ್ಪ ಎಣ್ಣೆ ಒಳಗಡೆ ನೀಟಾಗಿ ಇವಾಗ ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಹಾಕಬೇಕು. ಅಂದರೆ ಮಾಮೂಲಿ ಈಗ ಅರಿಶಿನ ಈರುಳ್ಳಿ ಬೇಯೋದಕ್ಕೆ ಎಷ್ಟು ನೀರು ಬೇಕು ಅಷ್ಟನ್ನು ಹಾಕಬೇಕು. ಹಾಗೆ ಇಲ್ಲಿ ನಾನು ಖಾರ ಪುಡಿನ ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಇಲ್ಲ ನೀವು ಮಿಕ್ಸಿ ಜಾರಲ್ಲಿ ಆಡಿಸ್ಕೋತೀನಿ ಅಂದರೆ ಆಡಿಸ್ಕೋಬೋದು. ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂದರೆ ಕಾಯಿ ಜೊತೆಗೆ ಖಾರ ಪುಡಿನ ಹಾಕ್ಬಿಡ್ತಾರೆ. ಅವಾಗ ಏನಾಗುತ್ತೆ ಅಂದರೆ ಖಾರ ಅಷ್ಟು ಚೆನ್ನಾಗಿ ಬೇಯೋದಿಲ್ಲ, ಗ್ಯಾಸ್ ಕೂಡ ವೇಸ್ಟ್ ಆಗಿಬಿಡುತ್ತೆ. ಏನಕ್ಕಂದರೆ ಖಾರ ಸ್ಮೆಲ್ ಹೋಗೋ ತನಕನೂ ಅದ್ರ ಸ್ಮೆಲ್ ಹೋಗೋ ತನಕನೂ ಬೇಯಿಸಬೇಕು. ಸೊ ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಗ್ಯಾಸ್ ಕೂಡ ಸೇವ್ ಆಗುತ್ತೆ. ನೋಡಿ, ಇವಾಗ ಅದನ್ನೆಲ್ಲ ನೀಟಾಗಿ ನಾನು ಮಿಕ್ಸ್ ಮಾಡಿಕೊಂಡೆ. ಇವಾಗ ಇದು ಚೆನ್ನಾಗಿ ಕುದೀತಿದೆ ಅರಿಶಿನ ಈರುಳ್ಳಿ. ಅದಕ್ಕೆ ಅಂದರೆ ಅದ್ರ ಒಳಗಡೆ ಇವಾಗ ನಾವು ಖಾರ ಪುಡಿನ ಹಾಕಬೇಕು. ಏನು ಕಲ್ಸ್ಕೊಂಡು ಇಟ್ಕೊಂಡಿದ್ದೀವಿ ಆ ಖಾರ ಪುಡಿನ ಹಾಕ್ತಾಯಿದ್ದೀನಿ. ಹಾಗೆ ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಸೇರಿಸ್ತಾ ಇದ್ದೀನಿ, ಎಷ್ಟು ಬೇಕೋ ಅಷ್ಟು. ಇವಾಗ ನೀಟಾಗಿ ಎಲ್ಲನೂ ಒಂದು ಸಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡೋದಾದಮೇಲೆ ಕುಕ್ಕರ್ ಮುಚ್ಚಳ ಹಾಕಿ ಒಂದು ನಾಲ್ಕು ವಿಸಲ್ನ ಕೂಗಿಸ್ಬೇಕು. ಏನಕ್ಕಪ್ಪ ಅಂತ ಅಂದರೆ ಇದು ಬಂದು ಗಟ್ಟಿ ಕೋಳಿ, ಗಟ್ಟಿ ಕೋಳಿ ಅಂದರೆ ಮೊಟ್ಟೆ ಕೋಳಿ, ಇದರಲ್ಲಿ ಜಾಸ್ತಿ ಮೂಳೆ ಇರುತ್ತೆ. ಸೊ ಸ್ವಲ್ಪ ಗಟ್ಟಿ ಅಂಶ ಕೂಡ ಜಾಸ್ತಿ ಇರುತ್ತೆ. ಡಿಸ್ಕೋ ಆದರೆ ಏನು ಬೇಡ, ಕೂಗ್ಸೋದು ಕುಕ್ಕರಲ್ಲಿ ಮಾಡೋದು ಬೇಡ, ಹಂಗೆ ಮಾಡಿಬಿಡ್ಬೋದು. ಇನ್ನು ಪಿಸುಕ್ಲು ಅಂತೂ ಐದು ನಿಮಿಷ ಆಗಿಬಿಡುತ್ತೆ. ಇದು ಬಂದು ಮೊಟ್ಟೆ ಕೋಳಿ ಅಲ್ವಾ, ಸೊ ಒಂದು ಮೂರು ವಿಸಲಾದರೂ ಕೂಗಿಸ್ಬೇಕು. ಸೊ ಇವಾಗ ನಾನು ಕುಕ್ಕರ್ ಮುಚ್ಚಳ ಹಾಕಿ ಒಂದು ಮೂರು ವಿಸಲ್ನ ಕೂಗಿಸ್ತಾ ಇದ್ದೀನಿ. ಇವಾಗ ಇದು ಮೂರು ವಿಸಲ್ ಕೂಗಬೇಕು. ಅದಾದಮೇಲೆ ಹೇಳ್ಕೊಡ್ತೀನಿ ಯಾವ ರೀತಿ ಸಾಂಬಾರು ಮಾಡಬೇಕು ಅಂದರೆ ನೆಕ್ಸ್ಟ್ ಯಾವ ಮೆಥಡ್ ಮಾಡಬೇಕು ಅಂತೇಳಿ. ಇವಾಗ ನೋಡಿ, ಕುಕ್ಕರ್ ವಿಸಲ್ ಕೂಡ ಕೂಗ್ತಾ ಇದೆ. ಇವಾಗ ಆಫ್ ಮಾಡ್ತೀನಿ. ಮೂರು ವಿಸಲ್ ಕೂಗಿದೆ. ಇದು ಇವಾಗ ತಣ್ಣಗಾಗಬೇಕು. ಸೊ ಇವಾಗ ಆಲ್ರೆಡಿ ನಾನು ಖಾರ ಕೂಡ ರುಬ್ಕೊಂಡಿದ್ದೀನಿ, ಕಾಯಿ ಮತ್ತು ಕಡಲೆನ ಹಾಕಿ. ನಾನು ಆವಾಗಲೇ ಹೇಳ್ದಂಗೆ, ಸೊ ನೀವು ಸಾಂಬಾರು ಎಷ್ಟು ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನಮ್ಮ ತಂಗಿರು ಕೂಡ ಬರ್ತಾರೆ, ನಮ್ಮ ದೊಡ್ಡಪ್ಪ ಕೂಡ ಬರ್ತಾರೆ, ಅದಕ್ಕೆ ಸ್ವಲ್ಪ ಸಾಂಬಾರನ್ನ ಜಾಸ್ತಿ ಮಾಡ್ತಾಯಿದ್ದೀನಿ. ಇವಾಗ ವಿಸಲ್ ಕೂಗಿ ಅದು ಕುಕ್ಕರೆಲ್ಲ ಆರಿದೆ. ಇವಾಗ ನೋಡ್ತಾ ಇರ್ಬೋದು ನೀರು ನೀವು ಖಾರ ಪುಡಿ ಎಲ್ಲ ನೀಟಾಗಿ ಫ್ರೈ ಆಗಿದೆ ಅದರೊಳಗಡೆ. ಸೊ ಸ್ಮೆಲ್ಲು ಅಂದರೆ ಹಸಿ ಸ್ಮೆಲ್ಲು ಒಂದು ಸ್ವಲ್ಪನೂ ಇಲ್ಲ. ನೆಕ್ಸ್ಟ್ ಇವಾಗ ಇದು ಕುದೀತಾ ಇದೆ. ಹಾಗೆ ಇದಕ್ಕೆ ಇವಾಗ ನಾನು ಏನು ಕಾಯಿನ ಆಡಿಸ್ಕೊಂಡಿದ್ದೀನಿ ಅದನ್ನು ಸೇರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ಎಷ್ಟು ನೀರು ಬೇಕು ಸಾಂಬಾರಿಗೆ, ಗಟ್ಟಿ ಅದರದ ಗಟ್ಟಿ ಅಂಶ ನೋಡಿಕೊಂಡು ನೀವು ಸೇರಿಸ್ಕೋಬೋದು ನೀವು ಮಾಡುವಾಗ. ಸೊ ನಾನಿಲ್ಲಿ ನನಗೆ ಎಷ್ಟು ಬೇಕು ಸಾಂಬಾರು ಅಷ್ಟು ನೀರನ್ನ ಹಾಕುತ್ತಾ ಇದ್ದೀನಿ. ಹಾಗೆ ಕಡಲೆನ ಹಾಕಿದ್ದೀನಲ್ಲ, ಸೊ ಸ್ವಲ್ಪ ಗಟ್ಟಿ ಅಂಶ ಬರುತ್ತೆ ಅದಕ್ಕೋಸ್ಕರ. ಹಾಗೆ ಚಿಕನ್ ಸಾಂಬಾರು ಮಾಡುವಾಗ ಸ್ವಲ್ಪ ಗಸಗಸೆನ ಹಾಕಿ ಅದ್ರ ಜೊತೆಗೆ ಗೋಡಂಬಿ ಇದ್ದರೆ ಹಾಕಿ. ಸೊ ಮನೇಲಿ ಗೋಡಂಬಿ ಖಾಲಿಯಾಗಿತ್ತು, ನಾನು ಹಾಕಲಿಲ್ಲ. ನೀವು ಮನೇಲಿದ್ದರೆ ಅದನ್ನು ಸ್ವಲ್ಪ ಹುರ್ಕೊಂಡು ಹಾಕಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಇದಕ್ಕಿಂತ ಮಟನ್ ಸಾಂಬಾರಿಗೆ ಇನ್ನೂ ಟೇಸ್ಟಿಯಾಗಿರುತ್ತೆ ಗಸಗಸೆ ಮತ್ತು ಗೋಡಂಬಿ. ನಮ್ಮ ಗೌರಿ ಹಬ್ಬದಲ್ಲಿ ಒಂದು ಸಲ ನಾನು ಮಾಡಿದ್ದೆ. ಸೊ ನನಗೂ ಆವಾಗಲೇ ಗೊತ್ತಾಗಿತ್ತು ಗಸಗಸೆ ಮತ್ತು ಗೋಡಂಬಿನ ಹಾಕಿದ್ರೆ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ. ಸೊ ಇವಾಗ ನಾನು ಇವಾಗ ಇದನ್ನು ಕುದಿಯೋದಕ್ಕೆ ಬಿಡ್ತೀನಿ. ಹಾಗೆ ಇನ್ನೊಂದು ಏನಪ್ಪ ಅಂದರೆ ಮಟನ್ ರೇಟು ತುಂಬ ಜಾಸ್ತಿ ಇದೆ, ಮಟನ್ ತಿನ್ನೋಕ್ಕಾಗಲ್ಲ ಅಂತ ಫೀಲ್ ಮಾಡಬೇಡಿ. ಈ ಮೊಟ್ಟೆ ಕೋಳಿ ಸಾಂಬಾರನ್ನ ಮಾಡಿ ಮಟನ್ಗಿಂತ ಟೇಸ್ಟಿಯಾಗಿರುತ್ತೆ, ಸೇಮ್ ಮಟನ್ ಥರನೇ ಇರುತ್ತೆ. ಹಾಗೆ ಇವಾಗ ಅದರೊಳಗಡೆ ಒಂದು ಮೊಟ್ಟೆ ಕೂಡ ಇತ್ತು. ಸೊ ಅದನ್ನು ಇವಾಗ ನಾನು ಇದು ಚೆನ್ನಾಗಿ ಕುದಿ ಬಂದಮೇಲೆ ಅದರೊಳಗಡೆ ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ಇದು ಬಂದು ಮೊಟ್ಟೆ ಗುದ್ದ ಅಂತ ಹೇಳ್ತಾರೆ, ಇದನ್ನು ಸಹ ಇದರೊಳಗಡೆ ಹಾಕ್ತಾಯಿದ್ದೀನಿ. ಇದು ಎಲ್ಲ ಒಂದೇ ರೀತಿ ಇರುತ್ತೆ, ಅಂದರೆ ತುಂಬ ಉದ್ದ ಇರುತ್ತೆ. ಸೊ ಅದನ್ನು ನಾನು ಚಿಕ್ಕ ಚಿಕ್ಕದಾಗಿ ಪೀಸ್ನ ಮಾಡ್ಕೊಂಡಿದ್ದೀನಿ. ನಾನು ಆವಾಗಲೇ ಹೇಳಿದ್ನಲ್ಲ ಸ್ಟ್ಯಾಂಡ್ ಇಲ್ಲ, ಅದನ್ನೆಲ್ಲ ನಿಮಗೆ ತೋರಿಸ್ಕೊಡ್ಬೋದಿತ್ತು. ಸೊ ಸ್ಟ್ಯಾಂಡ್ ಇಲ್ಲದೆ ಇರೋದಕ್ಕೆ ನಾನು ಎಷ್ಟಾಗುತ್ತೆ ಅಷ್ಟು ವೀಡಿಯೋನ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಇವಾಗ ಇದು ನೀಟಾಗಿ ಫ್ರೈ ಆಗ ಅಂದರೆ ಚೆನ್ನಾಗಿ ಬೇಯಬೇಕು.
ಇನ್ನೂ ಒಂದು ಎರಡು ಕುದಿ ಬೇಯಬೇಕು. ಸೊ ನೆಕ್ಸ್ಟ್ ಇವಾಗ ಇದಕ್ಕೆ ನಾನು ಚಿಕ್ಕ ಚಿಕ್ಕ ಮೊಟ್ಟೆದಿದೆಯಲ್ಲ ಇದನ್ನು ಹಾಕ್ತಾಯಿದ್ದೀನಿ. ಇದನ್ನು ನೀವು ಬೇಕು ಅಂದರೆ ಸಪ್ರೇಟು ಆ ಮೊಟ್ಟೆ ಗುದ್ದ ಮತ್ತು ಇದೆಲ್ಲ ಇತ್ತ ಇತ್ತಲ್ಲ ಇದನ್ನೆಲ್ಲ ನೀವು ನೀಟಾಗಿ ಫ್ರೈ ಮಾಡ್ಕೋತೀನಿ ಸಪ್ರೇಟಾಗಿ ಅಂತ ಅಂದರೆ ಚಿಕನ್ ಮಸಾಲೆ ಎಲ್ಲ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೋದು. ನಾನಿಲ್ಲಿ ಆಲ್ರೆಡಿ ಚಿಕನ್ ಫ್ರೈ ಮಾಡಿದ್ದೀನಲ್ಲ, ಅದಕ್ಕೆ ಸಾಂಬಾರಿಗೆ ಹಾಕಿ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ಅದನ್ನೆಲ್ಲ ಮಾಡೋದಕ್ಕೆ ಟೈಮ್ ಬೇಕಾಗುತ್ತೆ. ಈರುಳ್ಳಿ ಎಲ್ಲ ಮತ್ತೆ ಕಟ್ ಮಾಡಬೇಕು, ಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೋಬೇಕು, ಮತ್ತು ಅದನ್ನೆಲ್ಲ ನಾನು ಮತ್ತೆ ವೀಡಿಯೋ ಮಾಡೋದಕ್ಕೆ ಆಗೋದಿಲ್ಲ. ಸ್ಟ್ಯಾಂಡೆಲ್ಲ ಆಲ್ರೆಡಿ ಕೈ ನೋವು ಬರ್ತಿದೆ, ನಿಮಗೂ ಗೊತ್ತು. ಒಂದು ಕೈಲಿ ಮೊಬೈಲ್ ಇಟ್ಕೊಂಡು ಒಂದು ಕೈಲಿ ಅಡುಗೆ ಮಾಡ್ತಾಯಿದ್ದೀನಿ ಅಂತ ಅಂದರೆ ಕೈ ಎಷ್ಟು ನೋವಾಗ್ತಿದೆ ಅಂತ. ಸೊ ಒಂದೊಂದು ಸಲ ಮೊಬೈಲ್ ಕೂಡ ಶೇಕ್ ಆಗ್ತಾಯಿತ್ತು, ಆದರೂ ಪರವಾಗಿಲ್ಲ ಅಂತೇಳಿ ಈ ರೀತಿ ಬಿಗಿಯಾಗಿ ಇಟ್ಕೊಂಡೆ. ಸೊ ಇವಾಗ ಇದನ್ನು ಒಂದು ಹತ್ತು ನಿಮಿಷ ಬಿಟ್ಬಿಡಬೇಕು, ಅದೆಲ್ಲ ನೀಟಾಗಿ ಫ್ರೈ ಆಗಬೇಕು.
ಇವಾಗ ಮೊಟ್ಟೆ ಕೋಳಿ ಸಾಂಬಾರು ರೆಡಿ ಆಯಿತು. ಸೊ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಅಮ್ಮ ಮುದ್ದೆ ಮಾಡಿದ್ರು, ನಾನೇನು ಮುದ್ದೆ ಮಾಡಲಿಲ್ಲ. ಏನಕ್ಕಂದರೆ ಸಾಂಬಾರು ಮತ್ತು ಚಾಪೀಸ್ ಮಾಡಿದೆ ಅಷ್ಟೇ. ಇನ್ನು ರೈಸ್ ಇತ್ತಲ್ಲ, ಮಧ್ಯಾಹ್ನ ಮಾಡಿದ್ನಲ್ಲ ಅದೇ ಇತ್ತು ರೈಸು. ಇನ್ನು ಬರೀ ಅಮ್ಮ ಮುದ್ದೆ ಮಾಡಿದ್ರು. ಯಾವಾಗಲೂ ಒಂದೇ ಥರ ಚಿಕನ್ ಚಾಪೀಸ್ನ ಮಾಡ್ತಾಯಿದ್ರೆ, ಇವಾಗ ನಾನು ಮಾಡಿದ್ನಲ್ಲ ಅದೇ ಟೈಪಲ್ಲಿ ನೀವು ಒಂದು ಸಲ ಮಾಡಿ ನೀವೇ ಹೇಳ್ತೀರ ಎಷ್ಟು ಚೆನ್ನಾಗಿತ್ತು ಅಂತ. ಸೊ ತುಂಬ ರುಚಿಯಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಅದರಲ್ಲೂ ಈ ಮೊಟ್ಟೆ ಕೋಳಿ ಸಾರು ಗಸಗಸೆ ಹಾಕಿದ್ನಲ್ಲ, ಫಸ್ಟ್ ಕ್ಲಾಸ್ ಆಗಿತ್ತು. ಸೊ ನಾನು ಆವಾಗಲೇ ಹೇಳ್ದಂಗೆ ಒಂದು ಸ್ವಲ್ಪ ಗೋಡಂಬಿ ಇದ್ದರೆ ಗೋಡಂಬಿನ ಹಾಕಿ, ಇಲ್ಲ ಅಂತ ಹೇಳಿದ್ರೆ ಸೊ ಈ ಸ್ಕಿಪ್ ಮಾಡ್ಕೊಳ್ಳಿ, ಇದ್ದರೆ ಅಂತೂ ಮಿಸ್ ಮಾಡಬೇಡಿ, ಹಾಕಿ. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡಿದ್ರೆ. ಸೊ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಏನಕ್ಕೆ ಇವಾಗ ಊಟ ಮಾಡಬೇಕು, ಅದಕ್ಕೋಸ್ಕರ. ಇನ್ನು ಆವಾಗಲೇ ಹೇಳ್ದಂಗೆ ನನಗೆ ಮತ್ತು ಅಮ್ಮಂಗೆ ಕಾಲಂದರೆ ಇಷ್ಟ ಅಲ್ವಾ, ಸೊ ನಮಗಂತೂ ಲೆಗ್ ಪೀಸ್ ಇರಲೇಬೇಕು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಈ ರೆಸಿಪಿ ಕೂಡ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.